ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ vanamulike ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪ್ರತಿ ಸಂಚಿಕೆಗಳಲ್ಲೂ ಸಾಕಷ್ಟು ಅನಾರೋಗ್ಯಕರ ಸಮಸ್ಯೆಗಳ ಬಗ್ಗೆ ವಿಚಾರಗಳನ್ನು ತಿಳಿಸ್ತಾ ಬಂದಿದ್ದೀವಿ, ಮೂಲ ಕಾರಣಗಳನ್ನು ತಿಳಿಸಿದ್ದೀವಿ, ಮನೆ ಮದ್ದುಗಳನ್ನು ಕೂಡ ತಿಳಿಸಿದ್ದೀವಿ ಮತ್ತು ಕಾಯಿಲೆ ಅಂದರೆ ಏನು ಅನ್ನೋದನ್ನು ಕೂಡ ತಿಳ್ಕೊಳ್ತಾ ಬಂದಿದ್ದೀರಾ. ಇದೆಲ್ಲವೂ ತಮಗೆ ಬಹಳಷ್ಟು ಉಪಯೋಗ ಆಗ್ತಾ ಇದೆ ಅಂತ ನಾನು ಭಾವಿಸ್ತೀನಿ. ಅದೇ ರೀತಿ ಇವತ್ತಿನ ಸಂಚಿಕೆಯಲ್ಲೂ ಕೂಡ ಮನುಷ್ಯನಿಗೆ ಅತಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಮನುಷ್ಯನ ದೇಹವನ್ನು ಹೊರಭಾಗದಿಂದ ಬರ್ತಕ್ಕಂಥ ಅನಾರೋಗ್ಯ ಮತ್ತು ದೇಹದ ಒಳಭಾಗದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಅನಾರೋಗ್ಯ, ಇವುಗಳ ವಿರುದ್ಧ ಹೋರಾಡಲಿಕ್ಕೆ, ನಮ್ಮ ದೇಹವನ್ನು ಆರೋಗ್ಯವಾಗಿ ಇಡಲಿಕ್ಕೆ ಬೇಕಾದಂಥ ಮುಖ್ಯ ಅಂಶ ಅಂತ ಹೇಳಿದ್ರೆ ರೋಗ ನಿರೋಧಕ ಶಕ್ತಿ ಅಂತ ಹೇಳ್ತೀವಿ. ಈ ರೋಗ ನಿರೋಧಕ ಶಕ್ತಿ ಅಂದರೆ ಏನು, ಅದರ ಪಾತ್ರ ಏನಿದೆ, ದೇಹಕ್ಕೆ ಅದು ಯಾಕೆ ಅತಿ ಮುಖ್ಯವಾಗಿದೆ, ಅದು ಹೇಗೆ ನಮ್ಮಲ್ಲಿ ಕುಂಠಿತ ಆಗ್ತಾ ಇದೆ ಮತ್ತು ಹೇಗೆ ಅದನ್ನು ನಮ್ಮ ದೇಹಕ್ಕೆ ಪಡ್ಕೊಳ್ಬಹುದು, ಇದರ ಮಾಹಿತಿಯನ್ನು ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳಿತಾ ಹೋಗೋಣ. ವೀಕ್ಷಕರೇ, ರೋಗ ನಿರೋಧಕ ಶಕ್ತಿ ಅಂತ ಹೇಳಿದ್ರೆ ಸಾಮಾನ್ಯ ನಾವು ಉದಾಹರಣೆ ಸಹಿತ ತಿಳಿಸ್ಬೋದು ಅಂತ ಹೇಳಿದ್ರೆ, ನಮ್ಮ ದೇಶ ಭಾರತ ದೇಶ, ಇದನ್ನು ನಾವು ಶತ್ರುಗಳಿಂದ ಕಾಪಾಡಲಿಕ್ಕೋಸ್ಕರ ನಮ್ಮ ದೇಶದ ಗಡಿ ಭಾಗದಲ್ಲಿ ಮಿಲಿಟರಿ ಪಡೆಗಳನ್ನು ನೇಮಕ ಮಾಡಲಾಗಿರುತ್ತೆ. ಸೊ ಈ ಮಿಲಿಟರಿ ಪಡೆ ಏನು ಮಾಡುತ್ತೆ, ನಮ್ಮ ದೇಶಕ್ಕೆ ಹೊರಭಾಗದ ಶತ್ರುಗಳು ದಾಳಿ ಆಗಬಾರ್ದು ಅಂತ ಹೇಳಿ ನಮ್ಮ ದೇಶವನ್ನು ಕಾಪಾಡ್ತಾ ಇರ್ತಾರೆ. ಸೊ ಇವರ ನಮ್ಮ ದೇಶವನ್ನು ಕಾಪಾಡ್ತಾ ಇರೋದಕ್ಕೆ ನಾವಿವತ್ತು ಇಷ್ಟು ನೆಮ್ಮದಿ ಜೀವನವನ್ನು ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಮನುಷ್ಯನ ದೇಹದ ದ್ವಾರಗಳಲ್ಲಿ ಅಥವಾ ಬಾರ್ಡರ್ ಅಂತ ಏನು ಹೇಳ್ತೀವಿ, ಈ ಒಂದು ದೇಹದ ಸಂಪೂರ್ಣ ಹೊರಭಾಗ ಮತ್ತು ಒಳಭಾಗವನ್ನು ಯಾವುದೇ ಸೋಂಕುಗಳು ಅಥವಾ ಅನಾರೋಗ್ಯಕರ ಅಂಶಗಳು ನಮ್ಮನ್ನು ಕಾಡಬಾರ್ದು ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಈ ಮಿಲಿಟರಿ ಪಡೆಯ ರೀತಿಯಲ್ಲಿ ನಮ್ಮ ದೇಹವನ್ನು ಕಾಪಾಡ್ತಾ ಇರುತ್ತೆ. ಇದು ನಮಗೆ ಸಾಮಾನ್ಯವಾಗಿ ಮೂಗು, ಬಾಯಿ, ಗಂಟಲು, ಕಣ್ಣು, ಕಿವಿ, ಚರ್ಮ ಈ ರೀತಿ ಇಂದ್ರಿಯಗಳಲ್ಲಿ ನಮ್ಮ ಹೊರಭಾಗದಿಂದ ಬರ್ತಕ್ಕಂಥ ಕಲ್ಮಶಗಳು ಮತ್ತು ಸೋಂಕುಗಳು ನಮ್ಮ ದೇಹಕ್ಕೆ ತೊಂದರೆ ಕೊಡದೇ ಇರೋ ಹಾಗೆ ಅವುಗಳ ವಿರುದ್ಧ ಹೋರಾಟವನ್ನು ಮಾಡ್ತಾ ನಮ್ಮ ದೇಹವನ್ನು ಕಾಪಾಡ್ತಾ ಹೋಗುತ್ತೆ. ಅದೇ ರೀತಿ ದೇಹದ ಒಳಭಾಗದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಹಲವಾರು ಸೋಂಕುಗಳಿರುತ್ತೆ, ಬ್ಯಾಕ್ಟೀರಿಯಾಗಳಿರುತ್ತೆ. ಇವೆಲ್ಲವೂ ನಮ್ಮ ದೇಹಕ್ಕೆ ಆದಷ್ಟು ಅನಾರೋಗ್ಯಕರ ಸಮಸ್ಯೆಗಳನ್ನು ತಂದೊಡ್ತಾ ಇರುತ್ತೆ. ಇದನ್ನು ನಮ್ಮ ದೇಹಕ್ಕೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳಿದ್ರೆ ಆ ರೋಗ ನಿರೋಧಕ ಶಕ್ತಿ ನಮ್ಮ ಈ ಒಂದು ಸೋಂಕುಗಳನ್ನು ನಾಶ ಮಾಡ್ತಾ ಇರುತ್ತೆ. ಈ ರೋಗ ನಿರೋಧಕ ಶಕ್ತಿ ಹೇಗೆ ನಮ್ಮ ದೇಹಕ್ಕೆ ಸಿಗುತ್ತೆ, ಇದನ್ನು ನಾವು ಹೇಗೆ ಅದನ್ನು ಪಡ್ಕೊಳ್ಳಿಕ್ಕೆ ನಾವು ಯಾವೆಲ್ಲ ಆಹಾರ ಪದ್ಧತಿ ಅಥವಾ ಯಾವೆಲ್ಲ ಜೀವನ ಶೈಲಿಗಳನ್ನು ಅನುಸರಿಸಬೇಕು, ಇದು ಮುಖ್ಯವಾಗಿ ಬೇಕಾಗುತ್ತೆ. ಈ ರೋಗ ನಿರೋಧಕ ಶಕ್ತಿ ಅಂತಕ್ಕಂಥದ್ದು ನಮ್ಮ ದೇಹದಲ್ಲಿ ಉತ್ಪತ್ತಿ ಆದರೂ ಕೂಡ ಆ ದೇಹದಲ್ಲಿ ಉತ್ಪತ್ತಿ ಆಗಲಿಕ್ಕೆ ನಾವು ಒಂದಷ್ಟು ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ, ಒಳ್ಳೆಯ ಪದ್ಧತಿಗಳನ್ನು ಅನುಸರಿಸಬೇಕಾಗತ್ತೆ, ಉತ್ತಮ ಜೀವನ ಶೈಲಿಯನ್ನು ಅನುಸರಿಸಬೇಕಾಗತ್ತೆ. ಅವೆಲ್ಲ ಯಾವುದು ಅಂತ ತಿಳಿಸ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ಇದನ್ನು ಪಾಲಿಸಿದ್ದೇ ಆದರೆ, ಇತ್ತೀಚೆಗೆ ನಾವು ಕಂಡಂಥ ಸಮಸ್ಯೆ ಕರೋನಾ, ಇಂಥ ಕರೋನಾ ಸಮಸ್ಯೆ ಕೂಡ ಯಾರಲ್ಲಿ ರೋಗ ನಿರೋಧಕ ಶಕ್ತಿ ಕುಂಠಿತವಾಗಿತ್ತು, ಯಾರ ದೇಹದಲ್ಲಿ ಸೋಂಕುಗಳು ಹೆಚ್ಚಾಗಿದ್ವು ಅಂಥವರಲ್ಲಿ ಇದು ತುಂಬ ಆಘಾತಕರವಾಗಿ ಸಮಸ್ಯೆ ಅನ್ನೋದು ಕಾಡ್ತಾ ಹೋಯಿತು. ಹಾಗಾಗಿ ಮುಂದೆ ಬರುವಂಥ ಯಾವುದೇ ಇಂಥ ಕಾಯಿಲೆಗಳಿದ್ರೂ ಕೂಡ ಅಥವಾ ಈಗ ಆಲ್ರೆಡಿ ಬರ್ತಾ ಇರೋ ಕಾಯಿಲೆಗಳು ಕೂಡ ನಮ್ಮ ದೇಹವನ್ನು ಆವರಿಸಬಾರ್ದು ಅಂತ ಹೇಳಿದ್ರೆ ಈ ರೋಗ ನಿರೋಧಕ ಶಕ್ತಿ ಅಂತಕ್ಕಂಥದ್ದು ನಮ್ಮ ದೇಹದಲ್ಲಿ ಹೆಚ್ಚಾಗಿರಬೇಕಾಗತ್ತೆ. ಸೊ ಇದನ್ನು ಪಡ್ಕೊಳ್ಬೇಕಂತ ಹೇಳಿದ್ರೆ ಮುಖ್ಯವಾಗಿ ನಾವು ನಮ್ಮ ದೇಹಕ್ಕೆ ಕೊಡ್ತಿರ್ತಕ್ಕಂಥ ವಿಷಕಾರಿ ಆಹಾರ ಪದಾರ್ಥಗಳನ್ನು ನಿಲ್ಲಿಸಬೇಕು, ದೇಹಕ್ಕೆ ಕೊಡ್ತಿರ್ತಕ್ಕಂಥ ಹಿಂಸೆಗಳನ್ನು ಕಡಿಮೆ ಮಾಡಬೇಕು, ದೇಹಕ್ಕೆ ಅಶುದ್ಧಿಯನ್ನು ಉಂಟು ಮಾಡ್ತಾ ಇರ್ತಕ್ಕಂಥ ಕ್ರಮಗಳನ್ನು ಕಡಿಮೆ ಮಾಡಬೇಕು. ಇದನ್ನು ನೀವು ಅನುಸರಿಸ್ತಾ ದೇಹವನ್ನು ಶುದ್ಧವಾಗಿಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ರೋಗ ನಿರೋಧಕ ಶಕ್ತಿಯನ್ನು ನೀವು ಉತ್ಪತ್ತಿ ಮಾಡಿಕೊಳ್ಬಹುದು. ಈ ಒಂದು ಉತ್ಪತ್ತಿಗೆ ನೀವು ಮುಖ್ಯವಾಗಿ ಮಾಡಬೇಕಾಗಿರೋದು, ಯಾರೆಲ್ಲ ಕಾಫಿ ಟೀ ಅಭ್ಯಾಸವನ್ನು ಇಟ್ಕೊಂಡಿದ್ದೀರೋ ಅವರು ನೀವು ಮರೆಯದೇ ಕಾಫಿ ಟೀಯನ್ನು ಬಿಡೋ ಅಂಥ ಅಭ್ಯಾಸವನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ಕಾಫಿ ಟೀಯನ್ನು ಸೇವನೆ ಮಾಡಬಾರ್ದು. ಇನ್ನು ಆಹಾರದಲ್ಲಿ ಅಧಿಕ ಮಾಂಸಾಹಾರವನ್ನೇನಾದರೂ ಸೇವಿಸ್ತಾ ಇದ್ದರೆ ಇದು ಕೂಡ ನಿಮ್ಮ ದೇಹದಲ್ಲಿ ಸೋಂಕುಗಳು ಅಧಿಕವಾಗತ್ತೆ, ರೋಗ ನಿರೋಧಕ ಶಕ್ತಿ ಆ ಸೋಂಕುಗಳ ಜೊತೆ ಹೋರಾಟ ಮಾಡುವಂಥ ಸತ್ವವನ್ನು ಕಳ್ಕೊಳ್ತಾ ಹೋಗುತ್ತೆ. ಹಾಗಾಗಿ ಮಾಂಸಾಹಾರ ಕೂಡ ಅಧಿಕವಾಗಿ ಸೇವಿಸಬಾರ್ದು. ಅದರಲ್ಲೂ ಅನಾರೋಗ್ಯಕರ ಸಮಸ್ಯೆ ಇರುವಂಥವ್ರು ಸಂಪೂರ್ಣ ಮಾಂಸಾಹಾರವನ್ನು ನಿಲ್ಲಿಸೋದು ತುಂಬ ಉತ್ತಮ. ಇನ್ನು ಹೊರಭಾಗದಲ್ಲಿ ಹೊರಗಡೆಯಿಂದ ತಿಂತಕ್ಕಂಥ ಜಂಕ್ ಫುಡ್ಸು, ಕಲ್ಲರ್ ಹಾಕಿರೋ ಫುಡ್ಡು, ಟೇಸ್ಟ್ಗೆ ಅಂತ ತಿನ್ನೋ ಫುಡ್ಡು, ಮತ್ತು ಬೇಕರಿಗಳಲ್ಲಿ ತಿನ್ನುವಂಥ ಆಹಾರಗಳು, ಹೋಟೆಲಲ್ಲಿ ತಿನ್ನುವಂಥ ಆಹಾರಗಳು, ಈ ರೀತಿ ಆದಷ್ಟು ಇತ್ತೀಚೆಗೆ ಹೊರಭಾಗದ ಹೊರಗಡೆ ತಿನ್ನುವಂಥ ಆಹಾರಗಳೇ ಹೆಚ್ಚಾಗ್ತಿರೋದ್ರಿಂದ ಇದು ನಮ್ಮ ದೇಹಕ್ಕೆ ಅಧಿಕವಾದಂಥ ಸೋಂಕುಗಳನ್ನು ತಂದೊಡ್ಡುತ್ತೆ. ನಿಮ್ಮ ದೇಹದಲ್ಲಿರುವಂಥ ಶಕ್ತಿ ಕುಂಠಿತವಾಗತ್ತೆ. ನಿಮ್ಮ ಹೊರಭಾಗದಿಂದ ಬಂದಂಥ ದುಷ್ಟಶಕ್ತಿ ಅಂತಲೇ ಹೇಳ್ಬೋದು. ನಿಮ್ಮ ಅನಾರೋಗ್ಯಕ್ಕೆ ಕಾರಣವಾಗುವಂಥ ಶಕ್ತಿ ತನ್ನ ಸ್ಥಾನವನ್ನು ಆವರಿಸ್ತಾ ಹೋಗುತ್ತೆ. ಇದರಿಂದ ರೋಗ ನಿರೋಧಕ ಶಕ್ತಿ ಸಾಯ್ತಾ ಹೋಗುತ್ತೆ. ಹಾಗಾಗಿ ಆದಷ್ಟು ಕಲ್ಮಶ ಇರುವಂಥ ಆಹಾರಗಳು ಮತ್ತು ಬಾಯಿಗೆ ಹಿತ ಅಂತ ಹೇಳಿ ತಿನ್ನುವಂಥ ಎಷ್ಟೋ ಆಹಾರಗಳು ನಿಮ್ಮ ಹೊಟ್ಟೆಯನ್ನು ಹಾಳು ಮಾಡಲಿಕ್ಕೆ ಶುರು ಮಾಡುತ್ತೆ. ಆದ್ದರಿಂದ ಇಂಥ ಆಹಾರಗಳನ್ನು ನೀವು ನಿಲ್ಲಿಸಬೇಕು. ಇನ್ನು ದುಶ್ಚಟಗಳು, ಮದ್ಯಪಾನ, ಧೂಮಪಾನ, ತಂಬಾಕು ಈ ರೀತಿಯ ಚಟಗಳಿಂದ ಬಲಿಯಾಗಿರುವಂಥವ್ರು ಈ ಚಟಗಳಿಂದ ದೂರ ಇರಬೇಕು. ಇದಲ್ಲದೆ ನಾನು ಪ್ರತಿನಿತ್ಯ ಒಳ್ಳೆ ಆಹಾರವನ್ನೇ ತಿಂತಾ ಇದ್ದೀನಿ, ಯಾವುದೇ ಕೆಟ್ಟ ಆಹಾರಗಳು ನನಗೆ ಗೊತ್ತೇ ಇಲ್ಲ, ಆದರೂ ಸಹಿತ ನನ್ನಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಅಂತ ಹೇಳ್ತಾರೆ, ಯಾಕೆ ಗೊತ್ತಿಲ್ಲ. ಇದು ಎಷ್ಟೋ ಜನರಲ್ಲಿ ಕಾಡ್ತಿರುವಂಥ ಪ್ರಶ್ನೆ. ಇದು ಏನಕ್ಕೆ ಈ ರೀತಿ ತೊಂದರೆ ಆಗುತ್ತೆ ಅಂದರೆ, ಒಂದು ಆಹಾರವನ್ನೇನೋ ಸೇವಿಸ್ತಾ ಇರ್ತೀರ, ಆದರೆ ಆಹಾರದ ಸಮಯ ಸರಿ ಇರೋದಿಲ್ಲ. ಯಾವ ಆಹಾರವನ್ನು ಸಮಯಕ್ಕೆ ಸರಿಯಾಗಿ ಸೇವನೆ ಮಾಡ್ತಿರೋದಿಲ್ಲ. ಬೆಳಗ್ಗಿನ ಆಹಾರ ಮಧ್ಯಾಹ್ನಕ್ಕೆ, ಮಧ್ಯಾಹ್ನದ ಆಹಾರ ಸಂಜೆಗೆ, ಈ ರೀತಿ ತಪ್ಪಿದ ಸಮಯದಲ್ಲಿ ನೀವು ಆಹಾರವನ್ನೇನಾದರೂ ಸೇವಿಸಿದ್ರೆ ನೀವು ಸೇವಿಸಿದಂಥ ಆಹಾರ ಪಚನವಾಗದೆ, ಜೀರ್ಣವಾಗದೆ ನಿಮ್ಮ ಹೊಟ್ಟೆಯಲ್ಲೇ ಒಂದಷ್ಟು ಸೋಂಕುಗಳನ್ನು ಉತ್ಪತ್ತಿ ಮಾಡುತ್ತೆ. ಇಲ್ಲಿ ಒಂದು ಕಡೆ ನಿಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತಕ್ಕಂಥ ಆಹಾರದ ಸತ್ವ ನಿಮಗೆ ಸಿಗ್ತಾ ಇಲ್ಲ. ಯಾಕಂದರೆ ನೀವು ತಡವಾಗಿ ಆಹಾರ ಸೇವನೆ ಮಾಡಿದ್ರಿಂದ ಆಹಾರಗಳು ಪಚನವಾಗದೇ ಇರೋ ಕಾರಣ ನಿಮಗೆ ಅದರಿಂದ ಸಿಗಬೇಕಾಗಿರುವಂಥ ಉತ್ತಮ ಶಕ್ತಿ ನಿಮಗೆ ಸಿಗೋದಿಲ್ಲ. ಅದರ ಬದಲಿಗೆ ಅದು ಅಲ್ಲಿ ಹೊಟ್ಟೆಯಲ್ಲೇ ನಿಮಗೆ ಕೊಳೆಯೋದು ಶುರುವಾಗೋದ್ರಿಂದ ಅಥವಾ ಅದು ಹಾಳಾಗೋದ್ರಿಂದ ಅಲ್ಲಿ ಉತ್ಪತ್ತಿಯಾಗೋ ಕೆಟ್ಟ ಸೋಂಕುಗಳು ಹೆಚ್ಚಾಗ್ತಾ ಹೋಗ್ತವೆ. ಇಲ್ಲಿ ಕಾಪಾಡಬೇಕಾಗಿರುವಂಥ ಶಕ್ತಿ ಕುಂಠಿತವಾಗ್ತಾ ಇದೆ, ನಿಮ್ಮನ್ನು ಹಾಳು ಮಾಡಬೇಕಾಗಿರುವಂಥ ಶಕ್ತಿ ಹೇರಳವಾಗ್ತಾ ಇದೆ. ಇಲ್ಲಿ ಆ ಎರಡು ಶಕ್ತಿಗಳ ಮಧ್ಯೆ ಹೋರಾಟ ನಡೆದಾಗ ಅಲ್ಲಿ ಸೋಲೋದು ನಿಮ್ಮ ರೋಗ ನಿರೋಧಕ ಶಕ್ತಿ. ಇದರಿಂದ ನಿಮ್ಮ ದೇಹದಲ್ಲಿ ಎಲ್ಲೆಡೆ ಸೋಂಕುಗಳು ಹೆಚ್ಚಾಗ್ತಾ ಹೋಗ್ತವೆ. ಹಾಗಾಗಿ ಒಳ್ಳೆ ಆಹಾರವನ್ನು ಸೇವಿಸಿದ್ರು ಕೂಡ ಅದನ್ನು ಹಾಳು ಮಾಡಿ ತಿನ್ಬೇಡಿ. ಅಂದರೆ ಹಳೇದಾದ್ಮೇಲೆ ಈಗ ಬೆಳಗ್ಗೆ ಮಾಡಿರ್ತಕ್ಕಂಥ ಆಹಾರವನ್ನು ಎಷ್ಟೋ ಹೆಣ್ಣು ಮಕ್ಕಳು ಈ ತಪ್ಪನ್ನು ಮಾಡ್ತಾರೆ. ಬೆಳಗ್ಗೆ ಉತ್ತಮವಾಗಿ ಆಹಾರವನ್ನೇನೋ ತಯಾರಿಸ್ತಾರೆ, ಆದರೆ ಬೆಳಗ್ಗಿನ ಸಮಯದಲ್ಲಿ ಆಹಾರ ಸೇವನೆ ಮಾಡೋದಿಲ್ಲ. ನಿಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸಿ ನಿಮ್ಮ ಬೆಳಗಿನ ಆಹಾರ ಮಧ್ಯಾಹ್ನ ಆಗಿರುತ್ತೆ. ಅಷ್ಟರಲ್ಲಿ ಬೆಳಗಿನ ಆಹಾರದ ಸತ್ವ ಹಾಳಾಗಿರುತ್ತೆ. ಹಳೆಯ ಆಹಾರವನ್ನು ನೀವು ಸೇವಿಸಿದ್ರೂ ಕೂಡ ನಿಮ್ಮ ದೇಹಕ್ಕೆ ಉಪಯೋಗ ಆಗೋದಿಲ್ಲ. ಇನ್ನು ಕೆಲವರು ಸಮಯಕ್ಕೆ ಸರಿಯಾಗಿ ಆಹಾರವನ್ನೇನೋ ಸೇವಿಸ್ತಾರೆ, ಆಹಾರದಲ್ಲಿ ಯಾವುದೇ ಕಲ್ಮಶಗಳಿರೋದಿಲ್ಲ, ಒಳ್ಳೆ ಆಹಾರವನ್ನೇ ಸೇವಿಸಿರ್ತಾರೆ. ಆದರೆ ಮತ್ತೊಂದು ತಪ್ಪು ಅಂತ ಹೇಳಿದ್ರೆ ಸರಿಯಾಗಿ ನೀರನ್ನು ಕುಡಿಯೋದಿಲ್ಲ. ಆಹಾರದ ನಂತರ ನೀರನ್ನು ಯಾರು ಸರಿಯಾಗಿ ಸೇವನೆ ಮಾಡೋದಿಲ್ವೋ ಅಂಥವ್ರಿಗೂ ಕೂಡ ರೋಗ ನಿರೋಧಕ ಶಕ್ತಿ ಕುಂಠಿತವಾಗ್ತಾ ಹೋಗುತ್ತೆ. ಯಾರೆಲ್ಲ ನೀರನ್ನು ಬಹಳಷ್ಟು ಕಡಿಮೆ ಸೇವನೆ ಮಾಡ್ತಿರ್ತಾರೋ ಅಂಥವರಲ್ಲೂ ಕೂಡ ದೇಹದ ಒಳಭಾಗದ ಸೋಂಕುಗಳು ಹೆಚ್ಚಾಗ್ತವೆ. ನೀವು ಆಹಾರದಲ್ಲಿ ಏನು ಸೇವಿಸಿದ್ದೀರಾ, ಆಹಾರದಲ್ಲಿ ಇರ್ತಕ್ಕಂಥ ತ್ಯಾಜ್ಯ ವಸ್ತುಗಳು ಹೊರಗೋಗ್ಲಿಲ್ಲ ಅಂತ ಹೇಳಿದ್ರೆ, ಮಲಮೂತ್ರಗಳ ಮುಖಾಂತರ ನಿಮ್ಮ ದೇಹ ಶುದ್ಧಿ ಆಗಲಿಲ್ಲ ಅಂತ ಹೇಳಿದ್ರೆ ಆ ಸೋಂಕುಗಳೇ ನಿಮ್ಮ ದೇಹದಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಒಳ್ಳೆಯ ಆಹಾರವನ್ನು ಸೇವಿಸಿದ್ರೂ ನೀರು ಯಾರು ಕುಡ್ದಿರೋದಿಲ್ಲ ಅಂಥವ್ರಿಗೆ ಈ ಸಮಸ್ಯೆ ಆಗುತ್ತೆ. ಕನಿಷ್ಠ ದಿನಕ್ಕೆ 4 ಲೀಟರಷ್ಟು ನೀರನ್ನು ಯಾರು ಬಳಸ್ತಿರೋ ಅವ್ರಿಗೆ ದೇಹ ಶುದ್ಧವಾಗಿರುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಳ ಆಗುತ್ತೆ. ಈಗ ಕೇಳಿದ್ರಲ್ಲ, ಇಷ್ಟೆಲ್ಲ ಸಮಸ್ಯೆಗಳನ್ನು ತಂದೊಡ್ಡುವಂಥ ಸಮಸ್ಯೆ ನಿಮ್ಮ ಆಹಾರ ಮತ್ತು ಜೀವನ ಶೈಲಿ. ಯಾವುದೋ ಒಂದನ್ನು ಬದಲಾಯಿಸ್ಕೊಂಡ್ರೆ ಸಾಕಾಗೋದಿಲ್ಲ. ಸಮಯಕ್ಕೆ ಸರಿಯಾದ ಆಹಾರ ಪದ್ಧತಿ ಇರಬೇಕು, ಆಹಾರದಲ್ಲಿ ಸತ್ವಗಳಿರಬೇಕು, ಆಹಾರದ ಮಧ್ಯ ನೀರನ್ನು ಕುಡಿಬಾರ್ದು, ಆಹಾರದ ನಂತರ ಅರ್ಧ ಗಂಟೆಗಳ ಬಳಿಕ ನೀವು ನೀರನ್ನು ಆಗಾಗ ಸೇವನೆ ಮಾಡೋ ಅಭ್ಯಾಸವನ್ನು ಇಟ್ಕೊಳ್ಬೇಕು. ಇದಲ್ಲದೆ ನಿಮ್ಮ ಆಹಾರದಲ್ಲಿ ಹೆಚ್ಚೆಚ್ಚು ಸೊಪ್ಪು ತರಕಾರಿಗಳನ್ನು ಬಳಸ್ತಾ ಬನ್ನಿ. ಯಾರೆಲ್ಲ ಹಸಿರು ಸೊಪ್ಪು ತರಕಾರಿಗಳನ್ನು ಹೇರಳವಾಗಿ ಬಳಸ್ತಿರೋ ಅಂಥವ್ರಿಗೆ ನಿಮ್ಮ ದೇಹದಲ್ಲಿ ಬೇಕಾದಷ್ಟು ಶಕ್ತಿಯನ್ನು ಪಡ್ಕೊಳ್ಳೋ ಅಂಥ ಆಹಾರವಾಗತ್ತೆ. ಜೊತೆಗೆ ಹಸಿ ತರಕಾರಿಗಳು, ಈ ಹಸಿ ತರಕಾರಿಗಳು ನಿಮ್ಮ ದೇಹಕ್ಕೆ ಶಕ್ತಿ ಮಾತ್ರವಲ್ಲದೆ ನಿಮ್ಮ ದೇಹವನ್ನು ಶುದ್ಧೀಕರಣ ಮಾಡಲಿಕ್ಕೆ, ಮಲವಿಸರ್ಜನೆಗೆ ಇದು ತುಂಬ ಉಪಯೋಗವಾಗತ್ತೆ. ಇನ್ನು ಮೊಳಕೆ ಕಾಳು ಮತ್ತು ಹಣ್ಣುಗಳು, ಈ ಮೊಳಕೆ ಕಾಳು ಕೂಡ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಮೂಳೆಗಳಿಗೆ ಶಕ್ತಿ ಕೊಡುತ್ತೆ, ನಿಮ್ಮ ಚರ್ಮವನ್ನು ಕಾಪಾಡುತ್ತೆ, ಕೂದಲನ್ನು ಕಾಪಾಡುತ್ತೆ, ಇಡೀ ದೇಹಕ್ಕೆ ಜೀವವನ್ನು ಕೊಡ್ತಕ್ಕಂಥದ್ದು ಈ ಮೊಳಕೆ ಕಾಳುಗಳಾಗತ್ತೆ. ಇನ್ನು ದಿನಕ್ಕೆ ಒಂದು ಹಣ್ಣು, ಯಾವುದೇ ಒಂದು ಹಣ್ಣನ್ನು ನೀವು ಪ್ರತಿನಿತ್ಯ ಸೇವಿಸ್ತಾ ಬಂದರೂ ಕೂಡ ನಿಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಮಾತ್ರವಲ್ಲದೆ ರಕ್ತ ಉತ್ಪತ್ತಿ ಆಗತ್ತೆ, ರಕ್ತದಲ್ಲಿ ಶುದ್ಧತೆ ಹೆಚ್ಚಾಗಿರುತ್ತೆ. ನಿಮ್ಮ ರಕ್ತದ ಶುದ್ಧತೆ ಚೆನ್ನಾಗಿದ್ರೆ ನಿಮ್ಮ ಜೀವಕೋಶಗಳು ಚೆನ್ನಾಗಿರ್ತವೆ, ಅಂಗಾಂಗಗಳು ಚೆನ್ನಾಗಿ ಕೆಲಸ ಮಾಡುತ್ತೆ ಮತ್ತು ದೇಹ ಶುದ್ಧೀಕರಣಕ್ಕೂ ಕೂಡ ಈ ಹಣ್ಣುಗಳು ಸಹಾಯ ಮಾಡ್ತವೆ. ಜೊತೆಗೆ ನಿಮ್ಮ ಹಾಲಿನ ಉತ್ಪನ್ನಗಳು, ಯಾರೆಲ್ಲ ಹಾಲಿನ ಉತ್ಪನ್ನಗಳನ್ನು ದೂರ ಇಟ್ಟಿದ್ದಾರೋ ಅಂಥವರಲ್ಲೂ ಕೂಡ ರೋಗ ನಿರೋಧಕ ಶಕ್ತಿ ಕುಂಠಿತವಾಗುತ್ತೆ, ಮೂಳೆ ಮತ್ತು ಮಾಂಸಖಂಡಗಳ ಶಕ್ತಿ ಕುಂಠಿತವಾಗುತ್ತೆ, ದೇಹಕ್ಕೆ ಬೇಕಾಗಿರೋ ಒಳ್ಳೆಯ ಕೊಬ್ಬಿನ ಅಂಶದ ಕೊರತೆ ಉಂಟಾಗ್ತದೆ. ಹಾಗಾಗಿ ಹಾಲಿನ ಉತ್ಪನ್ನಗಳನ್ನು ಹೆಚ್ಚಾಗಿ ಬಳಸ್ತಾ ಇರಿ. ದಿನಕ್ಕೆ 2 ಲೋಟ ಹಾಲು, ಕನಿಷ್ಠ 2 ಲೋಟ ಹಾಲು ಕುಡಿಯುವಂಥ ಅಭ್ಯಾಸ. ಯಾರಿಗೆಲ್ಲ ಹಾಲನ್ನು ಸೇವಿಸಿದಾಗ ಕಫದ ರೀತಿ ಸಮಸ್ಯೆ ಆಗತ್ತೆ ಅಂಥವ್ರು ಎದುರು ಅವಶ್ಯಕತೆ ಇಲ್ಲ. ನಿಮ್ಮ ದೇಹದಲ್ಲಿ ಕಫ ಇರೋದ್ರಿಂದ ಹಾಲನ್ನು ಕುಡಿದಾಗ ಸಮಸ್ಯೆ ಆಗತ್ತೆ ವಿನಃ ಹಾಲನ್ನು ಕುಡಿಯೋದ್ರಿಂದ ಯಾವತ್ತೂ ಕಫ ಆಗೋದಿಲ್ಲ. ಹಾಗಾಗಿ ಅಂಥ ಸಮಸ್ಯೆಯನ್ನು ಹೊಂದಿರುವಂಥವ್ರು ಹಾಲಿಗೆ ಸ್ವಲ್ಪ ಅರಿಶಿಣ, ಬೆಲ್ಲ ಮತ್ತು ಶುಂಠಿಯನ್ನು ಸೇರಿಸಿ ಹಾಲನ್ನು ಕಾಯಿಸಿ ಕುಡಿಯೋದ್ರಿಂದ ನಿಮಗೆ ಆ ರೀತಿ ಸಮಸ್ಯೆ ಆಗೋದಿಲ್ಲ. ಇದನ್ನು ನೀವು ಮಾಡ್ಕೊಳ್ಬೋದು. ಇನ್ನು ಪ್ರತಿ ಊಟದಲ್ಲೂ 1 ಚಮಚ ತಿಳಿ ತುಪ್ಪ ನೆನ್ಪಿಟ್ಕೊಳ್ಳಿ. ಆಹಾರ ಸೇವಿಸುವಾಗ ಅವಾಗಿನ ಆಹಾರವನ್ನು ಆವಾಗಲೇ ಸೇವನೆ ಮಾಡಬೇಕು, ಅದು ತಣ್ಣಗಾದ ಮೇಲೆ ಸೇವಿಸಬಾರ್ದು. ಅಂದರೆ ನಾವು ಹೇಳಿದೆ, ಒಂದು ಗುರುಜಿಯವರು ಯಾವಾಗಲೂ ಒಂದು ಮಾತನ್ನು ಹೇಳ್ತಾ ಇದ್ರು, ಹಸಿಯದೇ ಉಣಬೇಡ, ಹಸಿದು ಮತ್ತಿರಬೇಡ, ತೀರಾ ಬಿಸಿ ಬೇಡ, ತಂಗಳು ಉಣಬೇಡ ಅಂತ. ಅಂದರೆ ನಿಮಗೆ ಹಸಿವಾದ ಮೇಲೂ ಹಾಗೇ ಇರಬಾರ್ದು, ಹಸಿವಾಗದೆ ಉಣಬಾರ್ದು, ಅಂದರೆ ಊಟ ಮಾಡಬಾರ್ದು, ಅಥವಾ ಹಳೆ ಊಟಗಳನ್ನು ತಿನ್ನಬೇಡಿ, ಹಾಗಂತ ತುಂಬ ಬಿಸಿ ಇರೋದನ್ನು ಕೂಡ ತಿನ್ನಬೇಡಿ ಅಂತ. ಹಾಗಾಗಿ ನಿಮಗೆ ಆವಾಗ ಮಾಡಿರುವಂಥ ಆಹಾರ ಮೀಡಿಯಮಲ್ಲಿ ಬಿಸಿ ಇರಲಿ, ತುಂಬ ಸುಡ್ತಾ ಇರೋದನ್ನ ನಿಮ್ಮ ಆಹಾರವಾಗಿ ಸೇವನೆ ಮಾಡಿದ್ರೆ ಬಾಯಿ ಮತ್ತು ಗಂಟಲು, ಅನ್ನನಾಳ ಮತ್ತು ಹೊಟ್ಟೆ ಭಾಗ ಎಲ್ಲವೂ ಸುಡ್ಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಒಂದು ಮಿತವಾದ ಬಿಸಿ ಇರುವಂಥ ಆಹಾರಕ್ಕೆ ತಿಳಿ ತುಪ್ಪ 1 ಚಮಚದಷ್ಟು ಸೇರಿಸಿ ಪ್ರತಿದಿನ ಈ ಆಹಾರವನ್ನು ನೀವು ಸೇವಿಸ್ತಾ ಬಂದರೆ ನಿಮ್ಮ ದೇಹದಲ್ಲಿ ಹೇರಳವಾದ ಶಕ್ತಿಯನ್ನು ನೀವು ಪಡ್ಕೊಳ್ಬಹುದು. ಇನ್ನು ದಿನಕ್ಕೆ ಒಮ್ಮೆ ಆದರೂ ಮೊಸರು ಅಥವಾ ಮಜ್ಜಿಗೆ. ಮೊಸರನ್ನ ಯಾರೆಲ್ಲ ಬಳಸಬೇಕಂತ ಹೇಳಿದ್ರೆ, ಯಾರಿಗೆಲ್ಲ ದೇಹದಲ್ಲಿ ಶಕ್ತಿ ಕಡಿಮೆ ಇದೆ, ಫ್ಯಾಟ್ ಅಂಶ ಕಡಿಮೆ ಇದೆ, ನಾನು ದಪ್ಪ ಆಗಬೇಕು, ನನ್ನಲ್ಲಿ ಮಸಲ್ಸ್ಗಳು ಸ್ಟ್ರಾಂಗ್ ಆಗಬೇಕು, ಈ ರೀತಿ ಒಂದು ಆಸೆ ಯಾರಿಗೆಲ್ಲ ಇದೆ ಅವರು ಹೇರಳವಾಗಿ ಮೊಸರನ್ನ ಬಳಸ್ಬೋದು. ಯಾರೆಲ್ಲ ಸಣ್ಣ ಆಗಬೇಕು, ನನಗೆ ಫ್ಯಾಟ್ ಇರೋದು ಬೇಡ, ಆದರೂ ನನ್ನ ದೇಹಕ್ಕೆ ಹಾಲಿನ ಉತ್ಪನ್ನ ಬೇಕು ಅಂತ ಹೇಳೋರು ಮಜ್ಜಿಗೆಯನ್ನು ಬಳಸ್ಬೋದು. ಇದರಲ್ಲಿ ಬೆಣ್ಣೆ ತೆಗೆದಿರ್ತಕ್ಕಂಥ ಮಜ್ಜಿಗೆ ಯಾರೆಲ್ಲ ಸಣ್ಣ ಆಗಬೇಕು ಅಂತ ಬಯಸ್ತಿರೋ ಅವರಿಗೆ ತುಂಬ ಉಪಯುಕ್ತವಾಗಿರುತ್ತೆ. ಹಾಗಾಗಿ ದಿನಕ್ಕೆ ಒಮ್ಮೆ ಆದರೂ ಮಜ್ಜಿಗೆ ಊಟವನ್ನು ಮಾಡೋದು ತುಂಬ ಒಳ್ಳೆಯದು. ಈ ರೀತಿ ನಿಮ್ಮ ಆಹಾರಗಳಲ್ಲಿ ಪ್ರತಿದಿನ ಪೋಷಕಾಂಶಗಳನ್ನು ಕೊಡ್ತಾ ಹೋಗಿ, ಜೊತೆ ಜೊತೆಗೆ ನಿಮ್ಮ ದೇಹ ಮತ್ತು ಹೊಟ್ಟೆ ಶುದ್ಧವಾಗಿರುವ ಹಾಗೆ ಕಾಪಾಡಿಕೊಳ್ಳಿ. ಇದರಿಂದ ನಿಮ್ಮ ದೇಹಕ್ಕೆ ಯಾವುದೇ ಕೆಟ್ಟ ಸೋಂಕುಗಳು ಪ್ರವೇಶ ಆಗೋದಿಲ್ಲ. ಜೊತೆಗೆ ನಿಮ್ಮದೇ ದೇಹದಲ್ಲಿ ಒಳ್ಳೆಯ ಶಕ್ತಿ ಒಂದು ಉತ್ಪತ್ತಿ ಆಗ್ತಾ ಹೋಗುತ್ತೆ, ಅದೇ ರೋಗ ನಿರೋಧಕ ಶಕ್ತಿ. ಇದೊಂದನ್ನ ನೀವು ಕಾಪಾಡಿಕೊಂಡು ನಿಮ್ಮ ದೇಹವನ್ನು ಶುದ್ಧವಾಗಿಟ್ಟಿದ್ರಿ ಅಂದರೆ ಯಾವುದೇ ಸೋಂಕುಗಳ, ಯಾವುದೇ ಸಮಸ್ಯೆಗಳ ಭಯ ನಿಮ್ಗಿರೋದಿಲ್ಲ. ಇದಿಷ್ಟನ್ನು ನೀವು ಮಾಡಬೇಕಾಗತ್ತೆ. ಇದಲ್ಲದೆ ಮುಖ್ಯವಾಗಿ ಯಾರಿಗೆಲ್ಲ ಸಮಸ್ಯೆ ಬಂದ್ಬಿಟ್ಟಿದೆ, ಇವಾಗ ಪದೇ ಪದೇ ಶೀತ ನೆಗಡಿ ಆಗ್ತಾ ಇದೆ, ಇದು ಕೂಡ ರೋಗ ನಿರೋಧಕ ಶಕ್ತಿಯ ಕುಂಠಿತ, ಅಂದರೆ ಶೀತ ಅಲರ್ಜಿ ಅಂತ ಹೇಳ್ತೀವಿ. ಸ್ವಲ್ಪ ಬೆಳಗ್ಗೆ ಎದ್ರೆ ಥಂಡಿ ವಾತಾವರಣದಲ್ಲಿದ್ದರೆ ಪದೇ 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 ಸೀನ್ ಬರ್ತಾ ಇರುತ್ತೆ, ಮೂಗಲ್ಲಿ ನೀರು ಸೋರ್ತಾ ಇರುತ್ತೆ, ತಲೆ ಭಾರ ಹಿಡಿಯುತ್ತೆ. ಇನ್ನು ಕೆಲವರಿಗೆ ಸ್ವಲ್ಪ ಹೊಗೆ ಅಥವಾ ಯಾವುದೋ ವಾಸನೆಗೆ ಹೋದರೆ ಸೀನ್ಗಳು ಶುರುವಾಗುತ್ತೆ, ಕೆಮ್ಮು, ಅಸ್ತಮ ಈ ರೀತಿ ತೊಂದರೆಗಳು ಶುರುವಾಗುತ್ತೆ. ಇದೆಲ್ಲವೂ ಬಂದು ನಿಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕುಂಠಿತವಾಗೋದ್ರಿಂದ ಬರುವಂಥ ಸಮಸ್ಯೆ. ಇನ್ನು ಶ್ವಾಸಕೋಶದ ಸಮಸ್ಯೆಗಳು, ನಿಮೋನಿಯಾ ಇರ್ಬೋದು, ಶ್ವಾಸಕೋಶದಲ್ಲಿ ಕಫ ಮತ್ತು ಇನ್ಫೆಕ್ಷನ್ಸ್ ಜಾಸ್ತಿ ಆಗುವಂಥದ್ದು, ಉಸಿರಾಟದ ತೊಂದರೆ ಆಗುವಂಥದ್ದು, ಉದಾಹರಣೆಗೆ ಕರೋನಾ, ಇದನ್ನು ನೀವೆಲ್ಲರೂ ಗಮನಿಸಿರ್ತೀರ. ಈ ರೀತಿಯ ಶ್ವಾಸಕೋಶದ ಸಮಸ್ಯೆಗಳು ಕೂಡ ರೋಗ ನಿರೋಧಕ ಶಕ್ತಿ ಕುಂಠಿತವಾಗೋದ್ರಿಂದ ಬರುವಂಥದ್ದು. ಇನ್ನು ಯಾವೆಲ್ಲ ಆಟೋ ಇಮ್ಯುನೋ ಡಿಸಾರ್ಡರ್ ಅಂತ ಹೇಳ್ತೀವಿ, ಅಂದರೆ ರೋಗ ನಿರೋಧಕ ಶಕ್ತಿಯ ಕುಂಠಿತದಿಂದ ಬರ್ತಕ್ಕಂಥ ಕಾಯಿಲೆಗಳಾಗತ್ತೆ. ಅಂದರೆ ನಮ್ಮ ದೇಹದಲ್ಲಿ ಇರಬೇಕಾಗಿರುವಂಥ ಶಕ್ತಿಗೆ ವಿರುದ್ಧವಾದ ಕೆಟ್ಟ ಶಕ್ತಿ ಒಂದು ಕಾರ್ಯನಿರ್ವಹಿಸುತ್ತೆ, ಅದನ್ನೇ ಆಟೋ ಇಮ್ಯುನೋ ಡಿಸಾರ್ಡರ್ ಅಂತ ಹೇಳ್ತೀವಿ. ಈ ರೀತಿಯ ಸಮಸ್ಯೆಗಳಂತ ಹೇಳಿದ್ರೆ ಚರ್ಮ ಸಮಸ್ಯೆಗಳು, ಸೋರಿಯಾಸಿಸ್ ಕೂಡ ಒಂದು ಆಟೋ ಇಮ್ಯುನೋ ಡಿಸಾರ್ಡರ್ ಆಗುತ್ತೆ.
ಆಮವಾತ ಅಂದರೆ ರಕ್ತದಲ್ಲಿ ವಾತ ಹೆಚ್ಚಾಗ್ತಕ್ಕಂಥದ್ದು, ಕೀವು ಜಾಸ್ತಿ ಆಗ್ತಕ್ಕಂಥದ್ದು, ಇದನ್ನು ಕೂಡ ನಾವು ರೋಗ ನಿರೋಧಕ ಶಕ್ತಿಯ ಕುಂಠಿತ ಅಂತಲೇ ಹೇಳ್ತೀವಿ. ಜೊತೆಗೆ ಮಕ್ಕಳ ಬೆಳವಣಿಗೆಯಲ್ಲಿ ಕುಂಠಿತವಾಗ್ತಕ್ಕಂಥದ್ದು, ಮಕ್ಕಳ ಬುದ್ಧಿಶಕ್ತಿ ಕುಂಠಿತವಾಗುವಂಥದ್ದು ಆಟಿಸಮ್ ಅಂತ ಕೂಡ ಕರಿತೀವಿ. ಇದು ಕೂಡ ಆಟೋಇಮ್ಯೂನ್ ಡಿಸಾರ್ಡರ್ ಅಂತಲೇ ಕೂಡ ಹೇಳ್ತೀವಿ. ಈ ರೀತಿಯ ಹಲವಾರು ಅನಾರೋಗ್ಯಕರ ಸಮಸ್ಯೆಗಳು ಈ ಒಂದು ರೋಗ ನಿರೋಧಕ ಶಕ್ತಿ ಕುಂಠಿತ ಆಗೋದ್ರಿಂದ ಕಾರಣ ಆಗ್ತಾ ಹೋಗುತ್ತೆ. ಹಾಗಾಗಿ ಇಂಥ ಎಲ್ಲ ಸಮಸ್ಯೆ ಇರ್ತಕ್ಕಂಥವರು ಕೂಡ ನಿಮ್ಮ ದೇಹ ಶುದ್ಧೀಕರಣ ಮತ್ತು ಬಿಸಿ ನೀರಿನ ಗಾರ್ಗಲ್, ಯಾರಿಗೆಲ್ಲ ಕಫದೋಷ ಜಾಸ್ತಿ ಆಗುತ್ತೋ ಅಂಥವ್ರು 1 ಲೀಟರ್ ಬಿಸಿ ನೀರಿಗೆ ಉಪ್ಪು ಮತ್ತು ಅರಿಶಿಣವನ್ನು ಸೇರಿಸಿ 1 ಲೀಟರ್ ಖಾಲಿ ಆಗೋ ತನಕ ನೀವು ಗಾರ್ಗಲ್ ಮಾಡ್ತಾ ಹೋದರೆ ಬಿಸಿ ನೀರಿನ ಗಾರ್ಗಲಿಂದ ನಿಮ್ಮ ದೇಹ ಶುದ್ಧೀಕರಣವಾಗುತ್ತೆ. ಇದರಿಂದ ಅಸ್ತಮ, ಕಫ ಮತ್ತು ಶ್ವಾಸಕೋಶದ ಸೋಂಕುಗಳನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು. ಇನ್ನು ಚರ್ಮದ ಸಮಸ್ಯೆಗಳು, ಸೋರಿಯಾಸಿಸ್ ಸಮಸ್ಯೆಗಳಿದ್ರೆ ಆಹಾರ ಪದ್ಧತಿಯನ್ನಂತೂ ನಾನು ಈಗೇನು ಹೇಳಿದ್ದೀನಿ ಅದನ್ನೇ ಅನುಸರಿಸ್ಬೋದು. ಜೊತೆಗೆ ದೇಹ ಶುದ್ಧೀಕರಣ ಮುಖ್ಯವಾಗಿರುತ್ತೆ. ಹೊಟ್ಟೆ ಶುದ್ಧೀಕರಣಕ್ಕೋಸ್ಕರ ನೀವು ಮಾಡಬೇಕಾಗಿರೋದು ಶುದ್ಧ ಹರಳೆಣ್ಣೆ. ಈ ಯಾವುದೇ ರೋಗ ನಿರೋಧಕ ಶಕ್ತಿ ಕುಂಠಿತ ಆಗಿದ್ರೆ ಮೊದಲು ನಿಮ್ಮ ದೇಹ ಶುದ್ಧಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಶುದ್ಧ ಹರಳೆಣ್ಣೆಯನ್ನು ನೀವು ಪ್ರತಿದಿನ ಒಂದು 8 ದಿನಗಳ ಕಾಲ ಸೇವನೆ ಮಾಡಿದ್ರೆ ಈ ರೀತಿ ಸಮಸ್ಯೆಗೆ ಒಳಗಾಗಿರೋರು ಕೂಡ ಹೊರ ಬರಲಿಕ್ಕೆ, ಈ ಸಮಸ್ಯೆಯನ್ನು ಗುಣಪಡಿಸ್ಕೊಳ್ಳಿಕ್ಕೆ ಒಂದು ನಿಮಗೆ ದಾರಿ ಸಿಕ್ಕಂಗಾಗತ್ತೆ. ಹಾಗಾಗಿ ಪ್ರತಿದಿನ 8 ದಿನಗಳ ಕಾಲ ಹೊಟ್ಟೆ ಶುದ್ಧಿಗಾಗಿ ಶುದ್ಧ ಹರಳೆಣ್ಣೆಯನ್ನು ಬಳಸಿ, ತದನಂತರ 8 ದಿನ ಇಸಾಬ್ಗೋಲ್ ಅಂತ ಸಿಗುತ್ತೆ, ಇದನ್ನು ಬಳಸಿ, ತದನಂತರ 8 ದಿನ ಮನೆಯಲ್ಲೇ ಇರ್ತಕ್ಕಂಥ ಅಡಿಗೆಗೆ ಬಳಸೋ ತುಪ್ಪ ಇರ್ಬೋದು ಅಥವಾ ಅಡಿಗೆಗೆ ಬಳಸೋ ಕೊಬ್ಬರಿ ಎಣ್ಣೆ ಇರ್ಬೋದು, ಇದನ್ನು ಬಳಸಿ. ಹೀಗೆ ಒಂದು 3 ವಾರಗಳು ನಿಮ್ಮ ಹೊಟ್ಟೆಯನ್ನು ಶುದ್ಧಿಪಡಿಸ್ಕೊಂಡು ತದನಂತರ ವಾರಕ್ಕೆ ಒಮ್ಮೆ ಶುದ್ಧ ಹರಳೆಣ್ಣೆಯನ್ನು ಬಳಸೋದು ಮರಿಬೇಡಿ. ಪ್ರತಿ ವಾರ ಒಂದು ದಿನ ಹೊಟ್ಟೆ ಶುದ್ಧತೆಯನ್ನು ಮಾಡ್ತಾ ಇರಿ. ಇದ್ರ ಜೊತೆಗೆ ಉತ್ತಮ ಆಹಾರ, ನೀರಿನ ಅಭ್ಯಾಸ, ಕಫ ಇರೋರು ಗಾರ್ಗಲ್ ಮಾಡ್ತಕ್ಕಂಥದ್ದು, ಪದೇ ಪದೇ ಸ್ವಲ್ಪ ನೀರನ್ನು ಆಗಾಗ ಹೆಚ್ಚಾಗಿ ಕುಡಿದು ದೇಹ ಶುದ್ಧಿ ಮಾಡ್ತಕ್ಕಂಥದ್ದು, ಇವನ್ನೆಲ್ಲ ನೀವು ಅಭ್ಯಾಸದಲ್ಲಿ ಇಡ್ತಾ ಒಂದು ಮುಖ್ಯವಾದ ಅಂಶ ಅಂದರೆ ಯೋಗ ಮತ್ತು ಪ್ರಾಣಾಯಾಮ. ಈ ಯೋಗ ಪ್ರಾಣಾಯಾಮಗಳಿಂದ ಕೂಡ ರೋಗ ನಿರೋಧಕ ಶಕ್ತಿಯನ್ನು ನೀವು ಹೆಚ್ಚಿಸ್ಕೊಳ್ಬೋದು. ಹಾಗಾಗಿ ಅದನ್ನು ದಿನದಲ್ಲಿ ಅರ್ಧ ಗಂಟೆ ಅಥವಾ 1 ಗಂಟೆಗಳ ಕಾಲ ನೀವು ಯೋಗಾಭ್ಯಾಸ ಮತ್ತು ಪ್ರಾಣಾಯಾಮವನ್ನು ಅನುಸರಿಸೋದ್ರಿಂದ ಈ ಒಂದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ಕೊಳ್ಬೋದು. ಇನ್ನು ಅತಿ ಮುಖ್ಯವಾಗಿ ಒಂದು ಮನೆಮದ್ದನ್ನು ತಿಳಿಸ್ತಾ ಹೋಗ್ತೀನಿ, ಅದನ್ನು ಕೂಡ ನೀವು ಅನುಸರಿಸ್ಬೋದು. ಗರಿಕೆ ಹುಲ್ಲು, ಇದನ್ನು ಸಾಮಾನ್ಯ ನೀವು ನೋಡಿರ್ತೀರ. ತಾಜಾ ಗರಿಕೆ ಹುಲ್ಲನ್ನು ತೆಗೆದುಕೊಳ್ಳಿ. ಈ ತಾಜಾ ಗರಿಕೆ ಹುಲ್ಲನ್ನು ರುಬ್ಬಿ ಅದರ ರಸವನ್ನು ನೀವು ಸೇವನೆ ಮಾಡಿದ್ದೆ ಆದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಳವಾಗುತ್ತೆ. ನಂತರ ಪಪ್ಪಾಯ ಹಣ್ಣು, ಈ ಪಪ್ಪಾಯ ಹಣ್ಣು ಕೂಡ ನಿಮಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಇದರಿಂದನೇ ಡೆಂಗ್ಯೂ ಜ್ವರಗಳಲ್ಲಿ ಅಥವಾ ಬೇರೆ ಯಾವುದೇ ಒಂದು ಟೈಫಾಯ್ಡ್ ಜ್ವರಗಳಲ್ಲಿ ನಿಮಗೆ ಪಪ್ಪಾಯ ಹಣ್ಣು ಅಥವಾ ಪಪ್ಪಾಯ ಎಲೆಯ ಕಷಾಯವನ್ನು ಕುಡಿಸಲಾಗತ್ತೆ. ಹಾಗಾಗಿ ಪಪ್ಪಾಯ ಕೂಡ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಇನ್ನು ಬೇವು, ಈ ಬೇವು ಕೂಡ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಮತ್ತು ಸೋಂಕುಗಳನ್ನು ನಾಶ ಮಾಡುತ್ತೆ. ಹಾಗಾಗಿ ನಿಮಗೆ ಯಾವುದಾದ್ರೂ ಸಮಸ್ಯೆಗಳಲ್ಲಿ ಜ್ವರ ಕಾಡ್ತಾ ಇದೆ ಅಥವಾ ಶೀತ ನೆಗಡಿ ಹೆಚ್ಚಾಗ್ತಿದೆ ಅಂದರೆ ಬೇವಿನ ಕಷಾಯವನ್ನು ನೀವು ಮಾಡ್ಕೊಳ್ಬಹುದು. ಆ ಸಮಯದಲ್ಲೂ ಕೂಡ ನಿಮ್ಮ ದೇಹದಲ್ಲಿ ಒಂದು ಶಕ್ತಿಯನ್ನು ಹೆಚ್ಚಳ ಮಾಡ್ತಾ ಸೋಂಕುಗಳನ್ನು ಹೊರಗಾಕ್ಲಿಕ್ಕೆ ಈ ಒಂದು ಬೇವಿನ ಕಷಾಯ ಸಹಾಯ ಮಾಡುತ್ತೆ. ಅದನ್ನು ಮಾಡೋ ಒಂದು ವಿಧಾನವನ್ನು ಹೇಳ್ಕೊಡ್ತೀನಿ, ಅದನ್ನು ನೋಟ್ ಮಾಡಿಕೊಂಡು ಮನೇಲಿ ಯಾರಿಗೇ ಶೀತ ನೆಗಡಿ ಜ್ವರ ತಲೆನೋವು ಈ ರೀತಿ ತೊಂದರೆ ಆದಾಗ ಅದನ್ನು ಮಿತವಾಗಿ ಬಳಸ್ಬೋದು. ಅಥವಾ ಬಿಡದೆ ಜ್ವರ ಬರ್ತಾ ಇದ್ರೆ 3 ದಿವಸ 4 ದಿವಸ ಮಾತ್ರೆ ಹಾಕಿದಾಗ ಕಡಿಮೆ ಆಗುತ್ತೆ, ಮತ್ತೆ ಅದು ಬರ್ತಾನೆ ಇದೆ, ಈ ರೀತಿ ಸಮಸ್ಯೆ ಆಗಿ ವಿಪರೀತ ಜ್ವರ ಇದ್ದಂಥವ್ರು ಮಾಡಬೇಕಾಗಿರೋದು ಒಂದು ಹರಳೆಣ್ಣೆ ಸೇವನೆ ಮಾಡ್ತಾ ಹೊಟ್ಟೆ ಶುದ್ಧಿ. ಯಾಕಂದರೆ ಹೊಟ್ಟೆಲಿರ್ತಕ್ಕಂಥ ಸೋಂಕುಗಳೇ ನಿಮಗೆ ಜ್ವರವನ್ನು ಬರೆಸ್ತಕ್ಕಂಥದ್ದು, ಹಾಗಾಗಿ ಅದನ್ನು ಹೊರಗಾಕುವಂಥದ್ದು. ಜೊತೆಗೆ ಬೇವಿನ ಕಷಾಯ 1 ಲೀಟರ್ ನೀರಿಗೆ ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿಯಷ್ಟು ಬೇವಿನ ಎಲೆಗಳು, ತಾಜಾ ಎಲೆಗಳನ್ನು ತೆಗೆದುಕೊಳ್ಳಿ. ಅದಕ್ಕೊಂದು 4 ಚಮಚ ಜೀರಿಗೆ, 4 ಚಮಚ ಧನಿಯಾ ಅಂದರೆ ಕೊತ್ತಂಬರಿ ಬೀಜ, ಸ್ವಲ್ಪ ರುಚಿಗೆ ಬೆಲ್ಲ, ಸ್ವಲ್ಪ ಅರಿಶಿನ, ಇದನ್ನು ಸೇರಿಸಿ 1 ಲೀಟರ್ ನೀರು ಅರ್ಧ ಲೀಟರ್ಗೆ ಬರೋ ತನಕ ಕುದಿಸ್ತಾ ಇರಿ. ಅರ್ಧ ಲೀಟರ್ಗೆ ಬಂದಂಥ ಕಷಾಯವನ್ನು ಪ್ರತಿ 1 ಗಂಟೆಯಲ್ಲಿ ಒಂದು 100 ml ಅಷ್ಟು ಕಷಾಯವನ್ನು ಸೇವಿಸ್ತಾ ಬನ್ನಿ. ದಿನಕ್ಕೆ ಅರ್ಧ ಲೀಟರ್ ಕಷಾಯವನ್ನು ನೀವು ಸೇವನೆ ಮಾಡ್ತಾ ಬಂದರೆ ನಿಮ್ಮ ಒಂದು ಚಿಕ್ಕ ಪುಟ್ಟ ಜ್ವರವಾಗಿದ್ದರೆ ಅವತ್ತೇ ನಿವಾರಣೆ ಆಗುತ್ತೆ. ಅಥವಾ ಟೈಫಾಯ್ಡ್, ಡೆಂಗ್ಯೂ ಈ ಥರದ ಜ್ವರಗಳಾದರೆ ಒಂದು 8 ದಿನಗಳ ಕಾಲ ಇದೇ ರೀತಿ ಕಷಾಯವನ್ನು ಸೇವಿಸ್ತಾ 8 ದಿನ ನೀವು ಹರಳೆಣ್ಣೆಯನ್ನು ಸೇವಿಸ್ತಾ ಉತ್ತಮ ಆಹಾರದ ಒಂದು ಅನುಸರಿಸೋದ್ರಿಂದ ನಿಮಗೆ ಆ ಜ್ವರವನ್ನು ಬಹುಬೇಗ ಗುಣಪಡಿಸ್ಕೊಳ್ಬಹುದು. ಇದನ್ನು ಮಾಡಬಹುದು. ಇನ್ನೂ ಒಂದು mane maddu ಅಂತ ಹೇಳಿದ್ರೆ ತುಳಸಿ ಕಷಾಯ. ಇದು ಕೂಡ ನಿಮಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಇದನ್ನು ಅತಿಯಾಗಿ ಮಾಡೋ ಅವಶ್ಯಕತೆ ಇಲ್ಲ. ಯಾರಿಗೆಲ್ಲ ಅವಶ್ಯಕತೆ ಇದೆ ಅವರು ದಿನ ಕಾಫಿ ಟೀ ಕುಡಿಯೋದ್ರ ಬದಲು ಇದನ್ನು ಒಂದೊಂದು ಲೋಟ ಸೇವನೆ ಮಾಡೋದ್ರಿಂದ ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೋದು. ಇದಕ್ಕೆ ಬೇಕಾಗಿರುವಂಥ ಕ್ವಾಂಟಿಟಿ ಹೇಳ್ತಿದ್ದಿ, ಅದನ್ನು ನಿಮಗೆ ಎಷ್ಟು ಕ್ವಾಂಟಿಟಿಗೆ ಮಾಡ್ಕೊಳ್ಬೇಕೋ ಅಷ್ಟಕ್ಕೆ ನೀವು ಅದನ್ನು ರೆಡ್ಯೂಸ್ ಮಾಡ್ಕೊಳ್ಬೋದು. 1 ಲೀಟರ್ಗೆ ಬೇಕಾಗಿರುವಂಥ ಕ್ವಾಂಟಿಟಿ ನಾನು ಹೇಳ್ತೀನಿ. ಈ 1 ಲೀಟರ್ ನೀರಿಗೆ ತುಳಸಿ ಎಲೆ ಒಂದು 20ರಿಂದ 30 ತುಳಸಿ ಎಲೆಗಳನ್ನು ಹಾಕ್ಕೊಳ್ಳಿ. 4 ಕಾಳಷ್ಟು ಮೆಣಸು, ಮೆಣಸನ್ನು ಜಾಸ್ತಿ ಹಾಕಬಾರ್ದು, 4 ಕಾಳು ಮೆಣಸು, 1 ಚಮಚದಷ್ಟು ಶುದ್ಧ ಅರಿಶಿಣವನ್ನು ಸೇರಿಸಿ. ಅರಿಶಿಣದಲ್ಲಿ ಹಸಿ ಅರಿಶಿಣವನ್ನಾದರೂ ನೀವು ಹಾಕ್ಕೊಳ್ಬೋದು, ಅಥವಾ ಅರಿಶಿಣದ ಕೊಂಬನ್ನು ಪುಡಿ ಮಾಡಿ ಹಾಕ್ಕೊಳ್ಬೋದು, ಅಥವಾ ಶುದ್ಧ ಅರಿಶಿಣ ನಿಮಗೆ ಸಿಕ್ಕರೆ ಕೂಡ ಬಳಸಬಹುದು. 1 ಚಮಚದಷ್ಟು ಅರಿಶಿಣ, ರುಚಿಗೆ ಬೇಕಂದರೆ ಬೆಲ್ಲವನ್ನು ಹಾಕ್ಕೊಳ್ಬೋದು. ಈ ಒಂದು 1 ಲೀಟರ್ ಕಷಾಯವನ್ನು ಅರ್ಧಕ್ಕೆ ಹಿಂಗುವರೆಗೂ ಅದನ್ನು ಕುದಿಸ್ಕೊಳ್ಬೇಕಾಗತ್ತೆ. ಈ ಅರ್ಧ ಲೀಟರ್ ಕಷಾಯವನ್ನು ಯಾರಿಗೆ ಕ್ಯಾನ್ಸರ್ ಕಾಯಿಲೆಗಳಿದೆ ಅಥವಾ ಯಾರಿಗೆ ನಿಮೋನಿಯಾ ಸಮಸ್ಯೆ ಇದೆ, ಯಾರಿಗೆ ವಿಪರೀತ ಅಸ್ತಮ ಇದೆ, ಈ ರೀತಿಯ ದೊಡ್ಡ ದೊಡ್ಡ ಸಮಸ್ಯೆಗಳಲ್ಲಿ ಇಡೀ ದಿನಕ್ಕೆ ಅರ್ಧ ಲೀಟರ್ ಕಷಾಯವನ್ನು ತಗೊಳ್ಬೋದು. ಜೊತೆಗೆ HIV ಪೇಷಂಟ್ಸ್ಗೂ ಕೂಡ ಇದು ಒಂದು ಒಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ದೇಹ ಶುದ್ಧಿ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಈ ಕಷಾಯ ಸಹಾಯ ಮಾಡುತ್ತೆ. ಕ್ಯಾನ್ಸರ್ ಪೇಷಂಟ್ಗಳಲ್ಲಿ ಒಂದು ಕಿಮೋ ಆಗಿ ಕೆಲಸ ಮಾಡುತ್ತೆ. ರಕ್ತ ಶುದ್ಧಿ ಮಾಡ್ತಾ ನಿಮ್ಮ ಜೀವಕೋಶಗಳಿಗೆ ಶಕ್ತಿಯನ್ನು ಕೊಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸ್ತಾ ಹೋಗುತ್ತೆ. ಇಂಥ ಒಂದು ದಿವ್ಯ ಔಷಧಿ ಅಂತ ಹೇಳಿದ್ರೆ ಅದು ತುಳಸಿ ಕಷಾಯ. ಈ ಒಂದು ಕಷಾಯವನ್ನ ಇಂಥ ರೋಗಿಗಳು ದಿನಕ್ಕೆ ಅರ್ಧ ಲೀಟರಷ್ಟು ಕುಡಿಬೇಕಾಗತ್ತೆ. ಇನ್ನು ಆರೋಗ್ಯವಂತರಿದ್ದೀವಿ, ಆದರೂ ಸ್ವಲ್ಪ ಏನೋ ನನಗೆ ಶಕ್ತಿ ಕಡಿಮೆ ಅನಿಸುತ್ತೆ, ಅದನ್ನು ನಾನು ವೃದ್ಧಿ ಗಳಿಸ್ಕೊಳ್ತೀನಿ ಅಂತ ಹೇಳಿದ್ರೆ ಈ ರೀತಿ ಕಷಾಯವನ್ನು ದಿನಕ್ಕೆ ಒಂದು ಲೋಟ 100 ml ಅಷ್ಟು ಚಾ ಗ್ಲಾಸ್ ಅಥವಾ ಕಾಫಿ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಅಥವಾ ಬೆಳಗ್ಗೆ ಸಂಜೆ 2 ಲೋಟ ತಗೊಂಡ್ರೆ ಸಾಕಾಗತ್ತೆ. ಇದನ್ನ ನೀವು ಮನೆಯವರೆಲ್ಲ ಸೇರಿ ಮಾಡ್ಕೊಂಡ್ರೆ ಅರ್ಧ ಲೀಟ್ರು ಮನೆಯವ್ರಿಗೆಲ್ಲ ಆಗುತ್ತೆ. ಈ ರೀತಿ ನಿಮ್ಮ ಅಭ್ಯಾಸವನ್ನ ಮಾಡ್ಕೊಳ್ಬೇಕಾಗತ್ತೆ. ಇವೆಲ್ಲವನ್ನು ನೀವು ಮನೆಯಲ್ಲೇ ಮಾಡ್ತಾ ಹೋಗಿ, ಇವನ್ನ ಮಾಡ್ಕೊಳ್ತಾ ನಿಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ ಸರಿಯಾಗಿ ಇಟ್ಕೊಂಡ್ರಿ ಅಂತ ಹೇಳಿದ್ರೆ ಇವತ್ತು ಶೀತ, ನೆಗಡಿ, ಕರೋನಾ ಅಲ್ಲ, ಯಾವುದೇ ಕಾಯಿಲೆ ಕೂಡ ನಿಮ್ಮ ಹತ್ರ ಸುಳಿಯೋದಿಲ್ಲ, ನಿಮ್ಗೆ ಯಾವುದೇ ಭಯ ಆತಂಕ ಕೂಡ ಇರೋದಿಲ್ಲ. ಇವೆಲ್ಲವನ್ನು ನೀವು ಅನುಸರಿಸಿದ್ರೆ ಖಂಡಿತವಾಗ್ಲೂ ರೋಗ ನಿರೋಧಕ ಶಕ್ತಿಯನ್ನು ನೀವು ಹೆಚ್ಚಿಸ್ಕೊಳ್ಬೋದು. ಈ ರೋಗ ನಿರೋಧಕ ಶಕ್ತಿ ಸಂಪೂರ್ಣ ಕುಂಠಿತವಾದರೆ ಯಾವೆಲ್ಲ ಸಮಸ್ಯೆಗಳು ಬರ್ತವೆ ಅನ್ನೋದನ್ನ ತಿಳ್ಕೊಳ್ಳಿ. ಆಗ ನಿಮಗೆ ಅದರ ಅರಿವು ಮೂಡುತ್ತೆ. ಯಾವಾಗ ಇದರ ರೋಗ ನಿರೋಧಕ ಶಕ್ತಿ ಕುಂಠಿತವಾಗುತ್ತೋ ಅದು ಕ್ಯಾನ್ಸರ್ ಕಾಯಿಲೆಗೆ ಕಾರಣ ಆಗ್ಬೋದು, HIVಗೆ ಕಾರಣ ಆಗ್ಬೋದು ಮತ್ತು ನಿಮೋನಿಯಾಗೆ ಕಾರಣ ಆಗ್ಬೋದು. ಈ ರೀತಿ ಹಲವಾರು ಮಾರಣಾಂತಕ ಕಾಯಿಲೆಗಳಿಗೆ ಈ ರೋಗ ನಿರೋಧಕ ಶಕ್ತಿ ಕುಂಠಿತವಾಗೋದು ಮುಖ್ಯ ಕಾರಣವಾಗುತ್ತೆ. ಹಾಗಾಗಿ ಯಾವುದೇ ದೇಹದ ಶಕ್ತಿಯನ್ನು ಕುಂಠಿತಗೊಳಿಸ್ಕೊಳ್ಳದೆ ನಮ್ಮ ದಿನನಿತ್ಯದ ಆಹಾರದ ಮುಖಾಂತರ ನಮ್ಮ ದೇಹಕ್ಕೆ ಅದನ್ನು ಪೂರೈಕೆ ಮಾಡೋದ್ರಿಂದ ಅನಾರೋಗ್ಯದಿಂದ ಬಳಲೋದನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಇನ್ನು ವೀಕ್ಷಕರೇ, ಎಷ್ಟೋ ದಿನಗಳಿಂದ ಹಲವಾರು ರೀತಿಯ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀವಿ. ನಮಗೆ ಅನಾರೋಗ್ಯಕರ ತೊಂದರೆ ಆಗ್ತಾ ಇದೆ, ಎಲ್ಲೋದ್ರೂ ಗುಣ ಆಗಿಲ್ಲ, ಎಷ್ಟು ಔಷಧಿ ಅಂತ ತಿನ್ನೋದು, ಜೀವನ ಪರ್ಯಂತ ಮಾತ್ರೆಗಳನ್ನು ಸೇವಿಸ್ತಾ ಬೇಜಾರಾಗಿದೆ, ಇದಕ್ಕೆ ಮುಕ್ತಿ ಇಲ್ವಾ ಅಂತ ಯೋಚಿಸ್ತಾ ಇದ್ರೆ ಖಂಡಿತ ಆಲೋಚನೆ ಮಾಡೋಷ್ಟು ಸಮಯ ಕೊಡಲೇಬೇಡಿ. ನಿಮಗೆ ಯಾವುದೇ ರೀತಿಯ ಅನಾರೋಗ್ಯಕರ ಸಮಸ್ಯೆಗಳಿದ್ರೂ ಕೂಡ ಜೀವನದಲ್ಲಿ ಒಮ್ಮೆ yogavana betta ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಒಂದು ಸೂಕ್ತವಾದ ಚಿಕಿತ್ಸೆ ನಿಮಗೆ ಇಲ್ಲಿ ದೊರೆಯುತ್ತೆ ಅಂತ ಹೇಳ್ಬೋದು. Yogavana betta ಬೆಂಗಳೂರಿನ ಕನಕಪುರ ರಸ್ತೆ, ಕುಣಿಗಲ್ನ ಕೆ ಉರುಳಿ ಬೋರಸಂದ್ರ, ಹಾಗೆ ಚಿತ್ರದುರ್ಗದ ಸೀಬಾರ ಮತ್ತು ಬಾಗಲಕೋಟೆಯ ನವನಗರದಲ್ಲಿ ಶಾಖೆಗಳಿದೆ. ಬಾಗಲಕೋಟೆಯ ನವನಗರ ಶಾಖೆ ಪ್ರತಿ ಮಂಗಳವಾರ, ಬುಧವಾರ ಮತ್ತು ಗುರುವಾರ ನಿಮಗೆ ಚಿಕಿತ್ಸೆಯನ್ನು ನೀಡಲಾಗುತ್ತೆ. ಉಳಿದ ಎಲ್ಲ ಶಾಖೆಗಳಲ್ಲೂ ಪ್ರತಿನಿತ್ಯ ನುರಿತ ವೈದ್ಯರ ತಂಡ ನಿಮಗೆ ಚಿಕಿತ್ಸೆಯನ್ನು ನೀಡ್ತಾರೆ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೂ ಭಯಪಡದೆ ಚಿಕಿತ್ಸೆಯನ್ನು ಪಡ್ಕೊಳ್ತಾ ನಿಮ್ಮ ಅನಾರೋಗ್ಯಕರ ಜೀವನದಿಂದ ಮುಕ್ತಿಯನ್ನು ಹೊಂದ್ಬೋದು. ನಮಸ್ಕಾರ.
ಮಗಗೆ ಅನ್ನನಾಳದಲ್ಲಿ ಹರ್ನಿಯಾ ಆಗಿತ್ತು. 12 ವರ್ಷ ವಯಸ್ಸು. ಎಲ್ಲ ಹಾಸ್ಪಿಟಲ್ ತೋರಿಸ್ವಿ, ಆಪ್ರೇಷನ್ ಮಾಡಬೇಕು, ಅವರು ಅನಸ್ತೇಷಿಯಾ ಕೊಟ್ಟರೆ ತಡೆಯಲ್ಲ ಅಂತ ಹೇಳಿದ್ರು. ಆಮೇಲೆ ನಾವು ಬೇರೆ ಕಡೆಲ್ಲ ಹೋಗಿ ಆಮೇಲೆ ಇಲ್ಲಿ ಬಂದ್ವಿ. ಈಗ ಒಂದು 15 ದಿವಸ ಆಯಿತು ಮೆಡಿಷನ್ ತೊಗೊಂಡು. ಈಗ ಆರಾಮಾಗಿ ಊಟ ಮಾಡಿಕೊಂಡು ಆರಾಮಾಗಿ ಏನು ತೊಂದರೆ ಇಲ್ಲ ಇದೆ. ಈಗ ಒಂದು 50% ಪರವಾಗಿಲ್ಲ. ನಾವು ನಮ್ಮದು ಮಾಲೂರು, ಕೋಲಾರ ಡಿಸ್ಟಿಕ್, ಮಾಲೂರು ತಾಲೂಕು.
ನಮಸ್ಕಾರ, ನಾವು ಕೋಲಾರ ಡಿಸ್ಟಿಕ್ಕು ಮಾಲೂರು ತಾಲೂಕು ದೊಮ್ಲೂರಿಂದ ಬಂದಿದ್ದೀವಿ.
ಇಲ್ಲೇ ಇವರು ನಮ್ಮ ಫ್ರೆಂಡು ನಾಗೇಶ್ ಅವರು ಈ ಥರ ಇದೆ ಅಂತಂದರು, ಬಾಡಿ ಕಮ್ಮಿ, ವೆಯ್ಟ್ ಕಮ್ಮಿ ಮಾಡ್ಕೊಬೇಕಂತ. ನಮಗೆ ಹೊಟ್ಟೆದು ಭಾಳ ಹಿಂಸೆ ಇತ್ತು, ವೆಯ್ಟ್ ಕಮ್ಮಿ ಮಾಡ್ಕೊಬೇಕು ಅಂದ್ಬಿಟ್ಟು ಬಂದಿದ್ದೀವಿ. ಮುಂಚೆ ಒಂದು ಸರಿ ಹರ್ಬಲ್ಗಂತ ಹೋಗಿದ್ವಿ. ಹರ್ಬಲಲ್ಲಿ ತಗೊಂಡಾಗ ವೆಯ್ಟ್ ಲಾಸ್ 20 kg ಆಗಿದ್ದೆ. ಆ ಕೊರೋನಾ ಬಂದ ಟೈಮ್ನಲ್ಲಿ ಬಿಟ್ಬಿಟ್ವಿ, ತಿರುಗಿ ಮಾಮೂಲಿ 20 kg ಜಾಸ್ತಿ ಆಗೋಯ್ತು. ಓಡಾಡೋದು ಕಷ್ಟ, ಆ್ಯಕ್ಟಿವಿಟೀಸು ಕಡಿಮೆ ಆಗಿದೆ. ಅದಕ್ಕೆ ಇದು ಟಿವಿಯಲ್ಲಿನೂ ನೋಡಿದ್ವಿ. ಏನು ಹೇಳಿದ್ರು ನಾವು ಇಲ್ಲಿಗೆ ಹೋಗ್ಬೇಕನ್ನೋದು ನಮ್ಗೆ ಮನಸ್ಸಿರಲಿಲ್ಲ, ಜಾಗ ಗೊತ್ತಿರಲಿಲ್ಲ. ಇವ್ರನ್ನ ವಿಚಾರಣೆ ಮಾಡೋದನ್ನು ಈ ಥರ ಹೇಳಿದ್ರು, ನೋಡೋಣ ಅಂತ ಇಲ್ಲಿ ಬಂದಿದ್ದೀವಿ. ಅವರು ಮೇಡಮ್ನವರು ಹೇಳಿದ ತಕ್ಕಂಗೆ ನಮಗೆ ಸ್ವಲ್ಪ ಮನಸ್ಸಲ್ಲಿದೆ, ಕಡಿಮೆ ಆಗುತ್ತೆ ಅಂತ ನಮ್ಗೆ ಒಂದು ಮನವರಿಕೆ ಇದೆ. ಹಾಗೆ ಆಗುತ್ತೆ, ವಾಸಿ ಆಗುತ್ತೆ ಅಂತ ಒಂದು ಮನವರಿಕೆ ಇದೆ. ಆಗ್ತೀವಿ, ಚೆನ್ನಾಗಿರ್ತೀವಿ ಅನ್ನೋದು ಒಂದಿದೆ. ಇದು ನಂಬಬೇಕಂತಂದು ವಿಷಯ. ಔಷಧಿ ತೊಗೊಂಬೋದು, ಈ ತೊಗೊಂಡ್ರೆ ಮನುಷ್ಯ ಕ್ಲಿಯರಾಗಿ ವಾಸಿ ಮಾಡ್ತದೆ ಅಂತ ಒಂದು ಅನುಭವ ಇದೆ ಸರ್.